ಆದಿಕವಿ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ಪೂರ್ವಭಾವಿ ಸಭೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ದಿನಾಂಕ 29.9.2025ರಂದು 3 ಗಂಟೆಗೆ ಪೂರ್ವಭಾವಿ ಸಭೆ ನಡೆಯಿತು. ಅತಿ ವಿಜೃಂಭಣೆಯಿಂದ ವಾಲ್ಮೀಕಿ ಜಯಂತಿ ಆಚರಣೆ ಮಾಡಲು ತಾಲೂಕು ಆಡಳಿತ ಹಾಗೂ ಸಮುದಾಯ ಸಜ್ಜಾಗಿದೆ. ಪಟ್ಟಣದ ವಾಲ್ಮೀಕಿ ಸಮುದಾಯ ಭವನದಿಂದ ಭಾವಚಿತ್ರ ಮೆರವಣಿಗೆ ಪಿಎಲ್ಡಿ ಬ್ಯಾಂಕ್ ಆವರಣದಲ್ಲಿ ವೇದಿಕೆ ಕಾರ್ಯಕ್ರಮವರೆಗೆ ನಡೆಯುವುದು. ನಂತರ ಕಾರ್ಯಕ್ರಮ ಗಣ್ಯ ವ್ಯಕ್ತಿಗಳಿಂದ ಉದ್ಘಾಟನೆ ಹಾಗೂ ಇನ್ನಿತರ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತವೆ ಎಂದು ಸಭೆಯಲ್ಲಿ ಚರ್ಚೆ ಮಾಡಿ ಕಾರ್ಯಕ್ರಮ ಯಶಸ್ವಿಗೆ ಎಲ್ಲರೂ ಒಪ್ಪಿಗೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ಸಿ ಎಸ್ಟಿ ಮುಖಂಡರು ಪ್ರಕಾಶ್ ನಾಯ್ಕರ್, ವಾಲ್ಮೀಕಿ ಸಮುದಾಯದ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ಪಿಎಸ್ಐ ಹನುಮಂತ ನೆರಳೆ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ YH Walikar, Kanaka TV, Bagalkot.
So ಕಳೆದ ವಾರ ಏನು ನಾವು ಸಭೆ ಮಾಡಿದ್ವಿ, ನೀವೆಲ್ಲರೂ ಕೆಲವೊಂದು ಬೇಡಿಕೆಗಳನ್ನ ಇಟ್ಟಿದ್ರಿ. ಅದರ ಪ್ರಕಾರ ನಾವು ಇವತ್ತು ಸಭೆಯನ್ನ ತಗೊಂಡಿದ್ದೀವಿ. I hope you are okay with all this things. So ಅದರಿಂದ ನಾವು ಇವತ್ತು ಪೂರ್ವಭಾವಿ ಸಭೆಯನ್ನ ಶುರು ಮಾಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಆಲ್ರೆಡಿ ನಾನು ಒಂದ್ಸರಿ ಮಾತಾಡಿದ್ದೆ, ಯಾವ ರೀತಿ ನಾವು ಆಚರಣೆ ಮಾಡ್ತೀವಿ, ಯಾರ್ಯಾರಿಗೆ ನಾವು ಯಾವ ರೀತಿ ವರ್ಕ್ಗಳನ್ನ ಅಲಾಟ್ ಮಾಡಿದ್ವಿ ಅಂತ ಹೇಳಿ. So again I repeat the same thing.
ಎಲ್ಲರನ್ನೂ ಅವರಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರು ಕರ್ಕೊಂಡು PDO ಕಡ್ಡಾಯವಾಗಿರ್ಬೇಕಂತ ಅದೊಂದು ಆದೇಶ ಮಾಡಿದ್ರು ತಾವು. ಪ್ರತಿಯೊಂದು ಸಾಲ ಮಟ್ಟದೊಳಗೆ ಏನು ಮುಖ್ಯ ಗುರುಗಳು ಇರ್ತಾರಲ್ಲ, ಅವರು ಕಡ್ಡಾಯವಾಗಿ ಮಾಡ್ಬೇಕಂತ ಒಂದು ಆದೇಶ ಮಾಡಿದ್ರಿ. ಈ ಸಾರಿನೂ ಅದೇ ಥರ ಆದೇಶ ಮಾಡಿ ಕೆಲವೊಂದು ಸಾರಿ ಹೋದ ಸಲ ಕೆಲವೊಂದು ಸಾಲ ಮಾಡಿದ್ದಿಲ್ಲ. ಅಲ್ಲ, ಕೆಲವೊಂದು ಸಾಲ ಮಾಡಿಲ್ರಿ, ತುಪ್ಪ ಅದ ನಮ್ಮ ಕಡೆ ಆರಾಮ ಆಗ್ತದ. ಈ ಸಾರಿ ಕಡ್ಡಾಯವಾಗಿ ಮುಖ್ಯ ಗುರುಗಳನ್ನ ಒಳಗೊಂಡು ಒಟ್ಟು ಇರ್ಬೇಕಂತ ಹೇಳ್ರಿ ಅವ್ರು. ಮತ್ತೆ ಕೆಲವೊಂದು ಗ್ರಾಮ ಪಂಚಾಯತ್ ಇದು ಪಂಚಾಯತಿ ಮಟ್ಟದೊಳಗೆ ರೀ PDO ಇರೋದಿಲ್ಲ, ಅವ್ರ ಸೆಕ್ರೆಟ್ರಿಗೆ ಹೇಳಿ ಅವ್ರು ಹೋಗ್ಬಿಟ್ಟಿರ್ತಾರೆ. ಯಾಕಂತ ಇಲ್ರಿ ನಮ್ ಕೆಲ್ಸ ಇತ್ತು ಅಂತ. ಕಡ್ಡಾಯವಾಗಿ ಇರ್ಬೇಕಂತ ಹೇಳ್ರಿ. ಅದೊಂದು ಆದೇಶ.
ಅದನ್ನ ನಾವು ಹೇಳಿದ್ದನ್ನೇ ನೀವು ಇನ್ನೊಂದ್ಸರಿ ಹೇಳ್ತಾ ಇದ್ದೀರಾ ಅಷ್ಟೇ.
ಅದ ಮೇಡಮ್ ಅದು.
ನಾವು ಹೇಳಿದ್ದೇನೆ ಇನ್ನೊಂದ್ಸರಿ.
ಪ್ರತಿಭಾ ಪುರಸ್ಕಾರ ಸರ್.